ಉದ್ದೇಶಿಸಬೇಕಾಗಿ.
ಆದರಣೀಯ ವೇದಿಕೆಯಲ್ಲಿರುವಂತಹ ಎಲ್ಲ ಸೌಜನ್ಯ ನ್ಯಾಯಪರ ಹೋರಾಟ ಮಿತ್ರರೇ, ಸೇರಿದಂಥ ಮಾತೆಯರೇ, ಭಗಿನಿಯರೇ, ಬಂಧು ಮಿತ್ರರೇ, ವಿಶೇಷವಾಗಿ ಸತ್ಯದ ಪರ ಹೋರಾಟ ಅಂತ ಹೇಳಿದರೆ ಕುಮಾರಿ ಸೌಜನ್ಯನ ಹೋರಾಟ ಅಂತ ನಾವು ಹಳ್ಳಿಯಿಂದ ಡಿಲ್ಲಿ ತನಕ ತೋರಿಸಿಕೊಟ್ಟಂತ ಒಂದು ದೊಡ್ಡ ಹೋರಾಟ. ಕಳೆದ ಹನ್ನೆರಡು ವರ್ಷಗಳಿಂದ ಪ್ರಥಮತವಾಗಿ ನಾವು ಪ್ರಾರಂಭ ಮಾಡಿದ್ದೇ ಸೌಜನ್ಯ ಅನ್ನುವಂಥ ಮಗಳಿಗೆ ಒಂದು ನ್ಯಾಯ ಸಿಗಬೇಕು ಅಂತ ಹೇಳಿ. ಆ ಧರ್ಮಸ್ಥಳ ಗ್ರಾಮದ ಕರಾಳತೆ, ಬೀಭತ್ಸವಾದ ಘಟನೆಗಳು, ಅತ್ಯಾಚಾರಗಳು ಎಷ್ಟೆಷ್ಟು ನಡೆದಿದೆ ಅಂತ ನಾವು, ನಾನು ನನ್ನ ಒಂದು ವಯಸ್ಸಿಗೆ ಬಂದ ಮೇಲೆ, ನನಗೀಗ ಐವತ್ತೈದು ವರ್ಷ, ನಲವತ್ತು ವರ್ಷಗಳಿಂದ ನಾನು ಬಹಳ ಹತ್ತಿರದಿಂದ ಆ ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಂತ ಎಷ್ಟೋ ಅತ್ಯಾಚಾರ, ಅನಾಚಾರ, ಕೊಲೆ, ಸುಳಿಗೆ, ವಂಚನೆ, ದರೋಡೆ, ಧರ್ಮ ವಿರೋಧಿ ಚಟುವಟಿಕೆಗಳನ್ನು ನೋಡ್ಕೊಂಡು ಬಂದವ ನಾನು. ಇದನ್ನು ಸಾರ್ವಜನಿಕವಾಗಿ ಹೇಳಲಿಕ್ಕೆ ಯಾರಪ್ಪಂದು ಪರ್ಮಿಷನ್ ಅಗತ್ಯ ಇಲ್ಲ ನಮ್ಗೆ, ಯಾರಪ್ಪಂದು ಪರ್ಮಿಷನ್ ಅಗತ್ಯ ಇಲ್ಲ, ಯಾವುದೇ ಪೊಲೀಸ್ ಇಲಾಖೆಯ ಪರ್ಮಿಷನ್ ಅಗತ್ಯ ಇಲ್ಲ ನನಗೆ. ಯಾವುದೋ ದುಡ್ಡಿಗೋಸ್ಕರ, ಹಣದ ಭಿಕ್ಷೆಗೋಸ್ಕರ ಅವರು ಹೇಳಿದ ಹಾಗೆ ಕೇಳಿ ಮಾತಾಡಲಿಕ್ಕೆ ನಾವು ಸಾಧ್ಯ ಇಲ್ಲ. ಏನು ಉತ್ತರದಿಂದ ದಕ್ಷಿಣಕ್ಕೆ ಬಂದಂತ ಸ್ವಾಮಿ ಅಣ್ಣಪ್ಪಯ್ಯ ಇದ್ದಾರ, ಸತ್ಯ ದೇವತೆ, ನ್ಯಾಯ ದೇವತೆ, ಆ ಅಣ್ಣಪ್ಪಯ್ಯನವರ ಸತ್ಯ ಏನಿದೆ ಅದೇ ಸತ್ಯವನ್ನು ಈ ಸಮಾಜದ ಮುಂದೆ, ಸನಾತನ ಹಿಂದೂ ಧರ್ಮದ ಮುಂದೆ ಬಿಚ್ಚಿಡ್ಬೇಕು ಅನ್ನುವಂಥದ್ದು ಒಂದೇ ಒಂದು ಉದ್ದೇಶ ಈ ಸೌಜನ್ಯ ಪರ ಹೋರಾಟದ ಒಂದು ಸಂದೇಶ ಇದೆ. ಯಾಕಂತ ಹೇಳಿದ್ರೆ ಎಲ್ಲಾ ಕಡೆಗಳಲ್ಲಿ ನಾವು ಪ್ರಶ್ನೆಗಳನ್ನು ಕೇಳ್ತೇವೆ. ಬೀದಿ ಹೋರಾಟ, ಬೀದಿ ಹೋರಾಟ, ಬೀದಿ ಹೋರಾಟ, ಇನ್ನೊಂದು ಕಡೆಗಳಲ್ಲಿ ಕಂಟೆಂಪ್ಟು, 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 ಇನ್ನೊಂದು ಕಡೆಯಲ್ಲಿ ಬೇರೆ ಬೇರೆ ರೀತಿಯ ಸ್ಟೇಷನ್ಗಳಲ್ಲಿ ಕೇಸನ್ನು ಹಾಕಿ ಸುಳ್ಳು ಕೇಸುಗಳನ್ನು ದಾಖಲು ಮಾಡಿ ನಮ್ಮನ್ನು ಜೈಲಿನೊಳಗೆ ಅಟ್ಟುವಂತ ಪ್ರಕರಣಗಳು. ಇದನ್ನೆಲ್ಲ ನೋಡುವಾಗ ನಮ್ಗೆ ಅನ್ಸೋದು ಒಂದೊಂದ್ಸಲ ನಗು ಬರ್ತದೆ.
ಲಕ್ಷ ಗಟ್ಲೆ ಕೋಟಿ ಕೈಯಲ್ಲಿದ್ರೂ ಕೂಡ ನಮ್ಮಂತ ಒಂದು ಸಾಮಾನ್ಯ ಜನರು, ನಾವೆಲ್ಲ ಸಾಮಾನ್ಯ ಜನರು, ನಮ್ಮ ಒಂದು ಕೂದಲನ್ನು ಕೂಡ ಆ ಕಡೆ ಈ ಕಡೆ ಮಾಡ್ಲಿಕ್ಕೆ ಆಗುದಿಲ್ಲ ಈ ಪಾಪಿಗಳಿಗೆ, ಅತ್ಯಾಚಾರಿಗಳಿಗೆ. ಉದಾಹರಣೆಗೆ ನಾವು ಮೊನ್ನೆ ಡೆಲ್ಲಿಗೆ ಹೋಗಿದ್ದೇವೆ. ಒಂದು ರೀತಿಯಲ್ಲಿ ನಾವು ಯೋಚನೆ ಮಾಡುದು, ಅರೆ ಒಂದು ಮಗುವಿಗೋಸ್ಕರ ಡೆಲ್ಲಿಗೆ. ಕೆಲವು ಸಲ ನಾವೇ, ನಾನೇ ನನ್ನಷ್ಟಕ್ಕೆ ಕೂತ್ಕೊಂಡು ಯೋಚನೆ ಮಾಡ್ತೇನೆ, ಅರೆ ಒಂದು ಮಗುವಿಗೋಸ್ಕರ ಡೆಲ್ಲಿಗೆ ಹೋಗ್ತಾ ಇದ್ದೇವೆ, ಹನ್ನೆರಡು ವರ್ಷದಿಂದ ಹೋರಾಟ, ಕುಲಗೆಟ್ಟ ರಾಜಕೀಯ ನಾಯಕರು, ಪಾಪಿಗಳು, ಅತ್ಯಾಚಾರಿಗಳು ಎಲ್ಲ ಈ ಕಾಮಂದರುಗಳ ಜೊತೆ, ಕಾನೂನಿನಲ್ಲಿ ಕೂಡ ನಮಗೆ ಕಿಮ್ಮತ್ತಿಲ್ಲದಂತ ವಾತಾವರಣ. ಡಿಲ್ಲಿಯಿಂದ ಹಳ್ಳಿ ತನಕ, ಹಳ್ಳಿಯಿಂದ ಡಿಲ್ಲಿ ತನಕ ನಮ್ಮ ಅಪ್ಪನೇ ಕಾಮಾಂಧ ಅನ್ನುವಂತ ದೊಡ್ಡ ದೊಡ್ಡ ಜನಗಳು, ಈ ದೇಶದ ಕಾರ್ಯಾಂಗದ ವ್ಯವಸ್ಥೆಗಳು, ಈ ದೇಶದ ರಾಜಕೀಯ ವ್ಯವಸ್ಥೆಗಳು, ನಮ್ಮನ್ನು ಆಳುವಂತ ಬಿಜೆಪಿಯ ನಾಯಕರುಗಳು, ನಮ್ಮನ್ನು ಆಳುವಂತ ಕಾಂಗ್ರೆಸ್ಸಿನ ನಾಯಕರುಗಳು, ನಮ್ಮನ್ನು ಆಳುವಂತ J D J D S ಅದು ಮುಗಿದ ಅಧ್ಯಾಯ ಅಂತ ಕಾಣ್ತದೆ. ಅದೊಂದು ಪಕ್ಷ ಇತ್ತು, J D no, J D S ಅಲ್ಲ, ಜೆ ಡಿ ನೋ ಆಗಿದೆ ಅದೀಗ. ಇವರು ನಮ್ಮನ್ನೆಲ್ಲ ಆಳಿದವರು. ಇವರು ಇರುವುದು ಯಾರ ಹತ್ರ, ಯಾರೊಟ್ಟಿಗೆ ಅಂತ ಹೇಳಿದ್ರೆ, ಓಟ್ ಆಗುವಾಗ ಬರುವುದು ಮತಕ್ಕೋಸ್ಕರ ಸಾಮಾನ್ಯ ಜನಗಳ ಪಾದಬುಡಕ್ಕೆ ಬರ್ತಾರೆ. ಗೆದ್ದ ಮೇಲೆ ಈ ಕಾಮಂದರುಗಳ ಕಾಲಬುಡದಲ್ಲಿ ಬಿದ್ದು ನತಮಸ್ತಕರಾಗಿ ಸಾಯ್ತಾರೆ. ಈ ದೇಶದ ಎಪ್ಪತ್ತ ಆರು ವರ್ಷದ ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತಾರು ವರ್ಷದಲ್ಲಿ ಈ ಅತ್ಯಾಚಾರಿಗಳನ್ನು ಸಾಕಿ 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 ಎಷ್ಟು ದೊಡ್ಡವರನ್ನಾಗಿ ಮಾಡಿದ್ದಾರೆ ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ಈ ದೇಶದ ಕಾನೂನು, ಈ ದೇಶದ ಸಂವಿಧಾನ, ಈ ದೇಶದ ನ್ಯಾಯಾಂಗ, ಈ ದೇಶದ ಕಾರ್ಯಾಂಗ, ಈ ದೇಶದ ರಾಜಕೀಯ ವ್ಯವಸ್ಥೆ ಎಲ್ಲವೂ ನಮ್ಮ ಮನೆಗಳಲ್ಲಿ ಕೂಡ ಒಂದು ಹೆಣ್ಣು ಮಗು ಇದೆ ಅನ್ನುವಂಥ ಭಾವನೆಯನ್ನು ತೋಡಿಕೊಂಡ್ರೆ ಖಂಡಿತವಾಗಿಯೂ ಆ ಧರ್ಮಸ್ಥಳದಲ್ಲಿ ಇದ್ದ ಎಲ್ಲಾ ಅತ್ಯಾಚಾರಿಗಳು ಗಲ್ಲು ಶಿಕ್ಷೆಗೆ ರೆಡಿಯಾಗಬೇಕು. ಅಂತ ತಾಕತ್ತಿನ ಒಬ್ಬನೇ ಒಬ್ಬ ರಾಜಕೀಯ ವ್ಯಕ್ತಿ ಇಲ್ಲ.
ಒಬ್ಬನೇ ಒಬ್ಬ ನಮ್ಮನ್ನು ಆಳುವಂತ ರಾಜಕೀಯ ಪಕ್ಷದ ನಾಯಕನಿಲ್ಲ. ತನ್ನನ್ನು ತಾನು ಮಾರಿಕೊಂಡಿದ್ದಾನೆ ಈ ಕಾಮಂದರಿಗೆ. ಇದನ್ನು ಹೇಳಿದ್ರೆ ನೋವಾಗ್ತದೆ. ಯಾರು ಹೇಳ್ಬೇಕು? ನಮ್ಗೆ ಸತ್ಯ ಹೇಳುವುದ್ರಲ್ಲಿ ಮುಚ್ಚುಮರೆ ಇಲ್ಲ. ನಾವು ಒಂದು ವೇಳೆ ಸುಳ್ಳು ಹೇಳ್ತಿದ್ರೆ ಸುಳ್ಳು ಹೇಳ್ತಿದ್ರೆ ಈ ಊರಿನ ಜನಗಳಿಗೆ ಸತ್ಯ ಏನು ಅಂತ ಗೊತ್ತಿದೆ. ಗೊತ್ತುಂಟಾ ಇಲ್ವಾ? ನಿಮ್ಮ ಗ್ರಾಮದ ದೈವ ದೇವರ ಮೇಲೆ ನಿಮ್ಗೆ ನಂಬಿಕೆ ಉಂಟಾ ಇಲ್ವಾ? ಉಂಟಲ್ವಾ? ಇಲ್ಲಿ ಇರುವುದು ಯಾವ ದೇವರು? ಸುಬ್ರಹ್ಮಣ್ಯ ದೇವರು. ಸುಬ್ರಹ್ಮಣ್ಯ ದೇವರು ಜಗತ್ತಿನ ಎಲ್ಲಾ ದೇವರುಗಳಿಗೆ ಅಧಿಪತಿ. ಆ ದೇವರಿಗೆ ಪ್ರಮಾಣ ಮಾಡಿ ಹೇಳ್ತೇವೆ, ನಾವು ಇವತ್ತು ಯಾರ್ಯಾರು ಅತ್ಯಾಚಾರಿಗಳಿಂದ ಹನ್ನೆರಡು ವರ್ಷದಿಂದ ಹೇಳ್ಕೊಂಡು ಬಂದಿದ್ದೇವ, ಅವರೇ ಅತ್ಯಾಚಾರಿಗಳು, ಅವರ ಮಕ್ಕಳೇ ಅತ್ಯಾಚಾರಿಗಳು. ಇದೇ ಕಾಮಂದನೇ ರಕ್ಷಣೆ ಮಾಡಿದ್ದವರನ್ನು ಈ ಸನ್ಮುಖನ ಎದುರುಗಡೆನೇ ನಾವು ಪ್ರಮಾಣ ಮಾಡ್ತೇನೆ. ನಾನು ನಾನು ಪ್ರಮಾಣ ಮಾಡ್ತೇನೆ. ಇದು ಸ್ವಾಮಿ ಅಣ್ಣಪ್ಪ ದೇವರ ಪ್ರಮಾಣ. ಇದು ಮಾತನಾಡುವ ಮಂಜುನಾಥ ಅಲ್ಲ, ಕಲ್ಲಾಗಿ ಕುಳಿತಿರುವ ಮಂಜುನಾಥ ದೇವರ ಪ್ರಮಾಣ ಇದು. ಪಾಪಿಗಳು ಆ ಗ್ರಾಮದಲ್ಲಿ ಸಾವಿರ ಸಾವಿರ ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಿಸಾಡಿದಂತ ಪಾಪಿಗಳು. ನೋವಾಗ್ತದೆ ನಮ್ಗೆ, ನೋವಾಗುದಿಲ್ಲ. ನಾವು ಧರ್ಮದ ಆರಾಧಕರು. ಸನಾತನ ಹಿಂದೂ ಧರ್ಮದ ದೇವಸ್ಥಾನ ಧರ್ಮಸ್ಥಳದಲ್ಲಿರುವುದು ಹಿಂದೂ ಸಮಾಜದ ಆಸ್ತಿ ಅದು, ಹಿಂದೂ ಸಮಾಜದ ಕಣ್ಣದು, ಹಿಂದೂ ಸಮಾಜದ ರಕ್ತ ಅದು. ಅದನ್ನು ಉಳಿಸುವುದು ಒಂದೇ. ಅದಕ್ಕೋಸ್ಕರ ಸೌಜನ್ಯ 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 ಸೌಜನ್ಯ. ಇನ್ನು ಸಾವಿರ ಹೋರಾಟಗಳನ್ನು ಮಾಡ್ತೇವೆ. ಬರೇ ಸೌಜನ್ಯ ಅಲ್ಲ, ಸೌಜನ್ಯಳಿಗಿಂತ ಹಿಂದೆ ಸತ್ತಂತ ಸಾವಿರಾರು ಸೌಜನ್ಯಳಿಗೋಸ್ಕರ ನ್ಯಾಯ ಬೇಕು ನಮ್ಗೆ, ನ್ಯಾಯ ಬೇಕು ನಮ್ಗೆ. ಈ ಪಾಪಿಗಳಿಗೆ ಏನಾಗ್ಬೇಕು? ಅತ್ಯಾಚಾರಿಗಳಿಗೆ ಮೈನೆರೆದು ನಿಂದಂತ ಸಣ್ಣ ಸಣ್ಣ ಹೆಣ್ಣು ಮಕ್ಕಳು ಬೇಕು. ಮೈನೆರೆದು ನಿಂತಂತ ಹದ್ನಾಲ್ಕು ವರ್ಷ ಹದಿನೈದು ವರ್ಷ ಹದಿನಾರು ವರ್ಷ ಹದಿನೇಳು ವರ್ಷದ ಹೆಣ್ಮಕ್ಳು ಬೇಕು ಈ ಪಾಪಿಗಳಿಗೆ, ಅತ್ಯಾಚಾರಿಗಳಿಗೆ. ಯೋಚನೆ ಮಾಡಿ ಬಂಧುಗಳೇ, ಧರ್ಮಸ್ಥಳ ಅನ್ನುವಂತಹ ಜಾಗದಲ್ಲಿ ಎಂತ ಬೀಭತ್ಸವಾದ ಅತ್ಯಾಚಾರ, ಗ್ಯಾಂಗ್ ರೇಪ್ ನಡೆದಿದೆ ಅಂತ ಹೇಳಿ ಇದನ್ನು ನಾವು ಹೇಳಿದ್ರೆ ಕಾನೂನಿನಲ್ಲಿ ತೊಡಕ. ನಾನು ಹೇಳುವಂಥದ್ದು, ಈ ದೇಶದಲ್ಲಿ ಮಾನವನಾಗಿ ಹುಟ್ಟಿದ್ರೆ ಒಂದು ತಾಯಿಯಿಂದಲೇ, ಒಂದು ತಾಯಿಯ ಗರ್ಭದಿಂದಲೇ ಬಂದಿರ್ತೀಯ ನೀನು. ಬಂಡೆ ಕಲ್ಲಿನ ಒಳಗಡೆಯಿಂದ ಬರುವುದಲ್ಲ ಮನುಷ್ಯ, ಮರದ ಕೊಂಬೆಯಿಂದ ನೆಗೆದು ಬೀಳುವುದಲ್ಲ ಮಣ್ಣಿಗೆ. ಇದು ನಮ್ಮ ಪ್ರಶ್ನೆ. ಈ ದೇಶದ ಆಳುವಂತ ಯಾವನೇ ಇರಲಿ, ಒಂದು ತಾಯಿಯ ಹೊಟ್ಟೆಯಿಂದಲೇ ಗರ್ಭಧರಿಸಿ ಹೊರಗಡೆ ಬರುವಂತವನು. ನಾವ್ ಹೇಳ್ತಾ ಈ ದೇಶ ಭಾರತ, ಭಾರತ ಮಾತೆ. ಸೌಜನ್ಯ ಯಾರು? ಭಾರತ ಮಾತೆ ಅಲ್ವಾ? ನೀವು ಸೌಜನ್ಯಳನ್ನು ಅತ್ಯಾಚಾರ ಮಾಡಿದ್ದಲ್ಲ, ಭಾರತ ಮಾತೆಯನ್ನು ಅತ್ಯಾಚಾರ ಮಾಡಿದ್ದು ನೀವು ಪಾಪಿಗಳು ಧರ್ಮಸ್ಥಳದಲ್ಲಿ. ಅದಕ್ಕೋಸ್ಕರ ಇವತ್ತು ಸಾವಿರ ಸಾವಿರ ಸೌಜನ್ಯಳ ಪ್ರೇತಾತ್ಮಗಳು ನಿಮ್ಮ ಬೆನ್ನ ಹಿಂದೆ ಬಿದ್ದಿವೆ. ನಾವುಗಳು ಹೋರಾಟಗಾರರಾಗ್ಲಿ ನೀವಾಗ್ಲೆಲ್ಲ ಕಾರಣೀಕರ್ತರು. ಇದು ತ್ರೇತಾಯುಗದಲ್ಲಿ ಕೂಡ ನಡೆದಿದೆ, ಮಹಾಭಾರತದಲ್ಲಿ ಕೂಡ ನಡೆದಿದೆ, ಇವತ್ತು ಕಲಿಯುಗದಲ್ಲಿ ಕೂಡ ಸೌಜನ್ಯಳಿಂದ ನಮ್ಗೆ ಕಾಣಿಸ್ತಿದೆ, ಕಾಣಿಸ್ತಿದೆ. ಅದಕ್ಕೋಸ್ಕರ ಹೋರಾಟ ನಾವು ಹೇಳುವಂತದ್ದು. ಪೊಲೀಸ್ನವ್ರು ಹೇಳ್ತಾರೆ, ಪೊಲೀಸ್ನವ್ರಿಗೆ ಬೈತಾರೆ. ಸ್ವಾಮಿ ಖಂಡಿತ ಬೈಯುವುದಿಲ್ಲ. ನಾವು ಕೂಡ ಒಂದು ತಾಯಿಯ ಗರ್ಭದಿಂದಲೇ ಜನಿಸಿ ಹೊರಗಡೆ ಬಂದವರು, ನೀವು ಕೂಡ ಹಾಗೆ. ನಾವು ತಪ್ಪನ್ನು ತಪ್ಪು ಅಂತ ಹೇಳ್ತೇವೆ. ಈ ದೇಶದಲ್ಲಿ ಹಕ್ಕಿಲ್ವ ನಮ್ಗೆ? ನಾವು ಕೇಳುವಂತದ್ದು ಆಗಿನ ಎಸ್ ಪಿ ಅಭಿಷೇಕ್ ಗೋಯಲ್ ಇವತ್ತೆಲ್ಲಿದ್ದಾನೆ? ಅಂತ ಪಾಪಿಷ್ಟ I P S I A S ಅಧಿಕಾರಿ ಇವತ್ತು ಸಿಬಿಐ ಅಧಿಕಾರಿ ಆಗಿದ್ದಾನೆ. ಸಿಬಿಐ ಅಲ್ಲಿ ಈ ದೇಶದ ಉನ್ನತ ಮಟ್ಟದ ತನಿಖೆ ಸಂಸ್ಥೆ ಅದು. ಅದರಲ್ಲಿ ಇವತ್ತು ಸಿಬಿಐ ಇದ್ದಾನೆ. ಯಾಕೆ? ಸೌಜನ್ಯ ಅನ್ನುವಂತ ಒಂದು ಹದಿನೇಳು ವರ್ಷದ ಅಪ್ರೂಪ್ತ ಬಾಲಕಿಯನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಿಸಾಡಿದಂತ ಪಾಪಿಗಳನ್ನು ರಕ್ಷಣೆ ಮಾಡಿದ್ದಕ್ಕೆ, ಆ ಪ್ರಕರಣದ ಎಲ್ಲ ಸಾಕ್ಷಿಗಳನ್ನು ನಾಶ ಮಾಡಿದ್ದಕ್ಕೆ ಇವತ್ತು ಈ ದೇಶದ ಉನ್ನತ ಮಟ್ಟದ ಸಂಸ್ಥೆ ಸಿಬಿಐಯ ಮುಖ್ಯಸ್ಥನಾಗಿದ್ದಾನೆ ಅಭಿಷೇಕ್ ಗೋಯಲ್. ಯಾರತ್ರ ನ್ಯಾಯ ಕೇಳ್ತೀರಿ ಬಂಧುಗಳೇ? ನಾವು ಈ ದೇಶದಲ್ಲಿ ಕಾನೂನು ಕಣ್ಣು ಮುಚ್ಚಿದೆ ಅಂತ ಹೇಳಿದ ಕಂಟೆಂಪ್ಟ್, ಕಂಟೆಂಪ್ಟ್. ಮಹೇಶ್ ಶೆಟ್ಟಿ ಕಾನೂನಿನ ವಿರುದ್ಧ ಮಾತಾಡಿದ, ಇದನ್ನು ಕೇಳ್ಬೇಕಲ್ಲ ನಾವು. ಹನ್ನೆರಡು ವರ್ಷದಿಂದ ನನ್ನನ್ನು ಎನ್ಕೌಂಟರ್ ಮಾಡ್ಲಿಕ್ಕೆ ನನ್ನ ಹತ್ರ ಡಾಕ್ಯುಮೆಂಟ್ ಇಲ್ಲ. ಆದ್ರೆ ಇದೇ ಅಭಿಷೇಕ್ ಗೋಯಲ್ ಆಗ ಎಸ್ ಪಿ ಆಗಿದ್ದಾಗ ಅವನ ಡಿಪಾರ್ಟ್ಮೆಂಟ್ ನಲ್ಲಿದ್ದ ಪೊಲೀಸ್ ಅಪ್ಪನೇ ಫೋನ್ ಮಾಡಿ ಹೇಳಿದ್ದು, ಮಹೇಶ್ ಅಣ್ಣ ಮನೆಯಿಂದ ಓಡಿ, ಇಲ್ಲಾದ್ರೆ ಮಧ್ಯಾಹ್ನ ಹನ್ನೆರಡನೇ ತಾರೀಕು ಹನ್ನೆರಡು ಹತ್ತು ಎರಡ್ ಸಾವಿರದ ಹನ್ನೆರಡರಂದು ನನ್ನ ಎನ್ಕೌಂಟರ್ ಆಗ್ತಿತ್ತು ಇದೇ ಅಭಿಷೇಕ್ ಗೋಯಲ್ನಿಂದ. ಯಾತಕ್ಕೋಸ್ಕರ? ಸೌಜನ್ಯಳಿಗೆ ನ್ಯಾಯ ತೆಗೆಸಿ ಕೊಡ್ತೇನೆ ಅನ್ನುವಂಥದ್ದು ಹನ್ನೊಂದು ಹತ್ತು ಎರಡ್ ಸಾವಿರದ ಹನ್ನೆರಡರ ಮಾತಿಗೋಸ್ಕರ ಮಹೇಶ್ ಶೆಟ್ಟಿ ತಿಮರೋಡಿಯ ಎನ್ಕೌಂಟರ್. ಹೇಗೆ ಅಂತವ ಇವತ್ತು ಸಿಬಿಐಯ ಮುಖ್ಯಸ್ಥ. ಈ ದೇಶ ಉಳಿತದೆ? ಬಂಧುಗಳ, ನಾವೆಲ್ಲ ನತದೃಷ್ಟರು, ನಾವೆಲ್ಲ ಸಾರ್ವಜನಿಕರು ನತದೃಷ್ಟರು. ನಾವು ನಾವು ಈ ನೋವನ್ನು ಸಾರ್ವಜನಿಕವಾಗಿ ಹೇಳುವುದು. ಇವತ್ತು ಆ ಸೌಜನ್ಯಳಂತ ಹದಿನೇಳು ವರ್ಷದ ಅಪ್ರೂತ ಮಗುವನ್ನು ಕೊಂದಂತ ಅತ್ಯಾಚಾರಿಗಳನ್ನು ಸಾಕಿ ಸಲಹಿದ ಪಾಪಿ ಅಭಿಷೇಕ್ ಗೋಯಲ್ ರಾಷ್ಟ್ರದ ಉನ್ನತ ಸಂಸ್ಥೆಯ ಆಫೀಸರ್ ಆಗ್ತಾನೆ ಅಂತ ಹೇಳಿದ್ರೆ ಸೌಜನ್ಯಳ ಕೇಸ್ ಹೊರಗಡೆ ಬರ್ತದ ಬರ್ತದ? ಯಾರು ಈ ದೇಶವನ್ನ ಆಳುವಂತ ಪಾಪಿಗಳಿವರು? ಇವರೆಲ್ಲ ರಾಜಕೀಯ ವ್ಯಕ್ತಿಗಳು ನಮ್ಮ ರಕ್ತವನ್ನು ಗುರಾಣಿಯಾಗಿ ಮಾಡಿಕೊಂಡು ನಮ್ಮನ್ನು ನಾಶ ಮಾಡುವ ಷಡ್ಯಂತ್ರ ಇದು. ಈ ದೇಶದಲ್ಲಿ ಸತ್ಯದಲ್ಲಿ ಬದುಕಲಿಕ್ಕೆ ಇಲ್ಲ, ಧರ್ಮದಲ್ಲಿ ಬದುಕಲಿಕ್ಕೆ ಇಲ್ಲ, ನ್ಯಾಯದಲ್ಲಿ ಬದುಕಲಿಕ್ಕೆ ಇಲ್ಲ. ಯಾರನ್ನು ಸೃಷ್ಟಿ ಮಾಡ್ತಾ ಇದ್ದೀರಿ? ಬೊಗಳ ಬಿಡ್ತೀರಿ, ಬೊಗಳ ಬಿಡ್ತೀರಿ ನೀವು. ಅರೆ ಹಿಂದೂ ಸಂಘಟನಾ ನಾಯಕರೇ, ಸತ್ತೋಗಿದ್ದೀರಿ ನೀವು. ನಿಮ್ಮ ರಕ್ತದಲ್ಲಿ ಈ ದೇಶವನ್ನು ಹಾಳು ಮಾಡುವಂತ ಪಾಪಿಗಳ ರಕ್ತ ಅಡಗಿದೆ. ಎದ್ದೇಳಿ, ಇನ್ನಾದ್ರೂ ಎದ್ದೇಳಿ. ಒಂದು ಮಗುವಿಗೆ ನ್ಯಾಯ ಕೊಡ್ಲಿಕ್ಕೆ ಆಗದಂತ ನೂರ ನಲವತ್ತು ಕೋಟಿ ಜನ ಈ ಭಾರತ ದೇಶದೊಳಗೆ ನಪುಂಸಕರು ನೀವು, ಷಂಡರು ನೀವು. ಎಲ್ಲಾದ್ರೂ ಅಮೆರಿಕದವ ಕೇಳಿದ್ರೆ ಏನು ಉತ್ತರ ಕೊಡ್ತೀರಿ ನೀವು? ನಾಳ್ದು ವಿಶ್ವಸಂಸ್ಥೆ ಇದೇ ಪ್ರಶ್ನೆಯನ್ನು ಈ ಜನಗಳ ಹತ್ರ ನೂರ ನಲವತ್ತು ಕೋಟಿ ಭಾರತೀಯರ ಹತ್ರ ಕೇಳಿದ್ರೆ ಏನು ಉತ್ತರ ಕೊಡ್ತೀರಿ? ಇದು ನನ್ನ ಪ್ರಶ್ನೆ, ಇದು ಮಹೇಶ್ ಶೆಟ್ಟಿ ತಿಮರೋಡಿಯ ಪ್ರಶ್ನೆ. ಅರೇ ನೂರ ನಲವತ್ತು ಕೋಟಿ ಭಾರತ ದೇಶದೊಳಗೆ ಇರುವ ಈ ಷಂಡರಿಗೆ ನಿಮ್ಗೆ ಒಂದು ಮಗುವಿಗೆ ನ್ಯಾಯ ಕೊಡ್ಲಿಕ್ಕೆ ಆಗ್ಲಿಲ್ಲ. ನೀವು ಈ ದೇಶವನ್ನು ಏನ್ ಮಾಡ್ತೀರಿ? ವಿಶ್ವಗುರು ಮಾಡ್ತೀರಿ, ವಿಶ್ವಗುರು ಮಾಡ್ತೀರಿ. ನಾಚಿಕೆ ಆಗ್ಬೇಕು ಪಾಪಿಗಳೇ. ಜನರಿಂದ ಮತ ತಗೊಳ್ತೀರಿ, ಎಲೆಕ್ಷನ್ ಬಂದಾಗ ಅವರ ತಲೆಯನ್ನು ಹಾಳು ಮಾಡ್ತೀರಿ, ಕೋಟಿ ಕೋಟಿ ದುಡ್ಡು ಸುರಿತೀರಿ, ಇಡೀ ಸಮಾಜ ಕಟ್ಟಿದ ಟ್ಯಾಕ್ಸ್ ಅನ್ನು ನಿಮ್ಮ ಮನೆಗಳಲ್ಲಿ ಕೊಂಡೋಗಿ ನಿಮ್ಮ ಹೆಂಡತಿ ಮಕ್ಕಳನ್ನು ಸಾಕ್ತೀರಿ. ಅಣ್ಣಪ್ಪ ಮಂಜುನಾಥ ದೇವರ ಶಾಪ, ಈ ಭಾರತ ದೇಶದ ಮುಕ್ಕೋಟಿ ದೇವತೆಗಳ ಶಾಪ, ಶಾಪ. ಒಳ್ಳೇದಾಗುದಿಲ್ಲ ನೀವು.
ಅದಕ್ಕೋಸ್ಕರ ಹೇಳ್ತಾ ಇದ್ದೇವೆ ಹನ್ನೆರಡು ವರ್ಷದಿಂದ ಒಂದು ಮಗುವಲ್ಲ. ಇವತ್ತ ಆ ಮಗುವಿನ ತಾಯಿ ಏನ್ ಹೇಳ್ತಾ ಇದೆ? ನನ್ನ ಒಂದು ಮಗುವಿಗೋಸ್ಕರ ಈ ಹೋರಾಟ ಅಲ್ಲ ಅಲ್ಲ. ಏನು ಶತಮಾನದಿಂದ ಧರ್ಮಸ್ಥಳ ಗ್ರಾಮದಲ್ಲಿ ನಡ್ಕೊಂಡು ಬಂದಂತ ಪಾಪದ ಕೂಪ, ಅತ್ಯಾಚಾರಿಗಳ ಅಂತ್ಯ ಕಾಣ್ಬೇಕು ನಾವು. ಎಷ್ಟೋ ಹೆಣ್ಣು ಮಕ್ಕಳ ಬರ್ಬರತೆಯ ಅತ್ಯಾಚಾರ, ಆ ಕ್ರೂರತೆ, ಅದನ್ನು ತಡಿಬೇಕು, ನ್ಯಾಯ ಸಿಗ್ಬೇಕು. ಇಡೀ ಸೌಜನ್ಯಳಿಗೆ ಮಾತ್ರ ಅಲ್ಲ, ಭಾರತ ದೇಶ ಮಾತೆಯರಿಂದ ಕೂಡಿದೆ. ನಾವು ಮಾತೆಯರನ್ನು ಗರ್ವದಿಂದ ಕರಿತೇವೆ, DHARMA ಅಂತ ಕರಿತೇವೆ, ಪ್ರಕೃತಿ ಅಂತ ಕರಿತೇವೆ, ತಾಯಿ ಅಂತ ಕರಿತೇವೆ, ಅಕ್ಕ ಅಂತ ಕರಿತೇವೆ, ತಂಗಿ ಅಂತ ಕರಿತೇವೆ. ಮಾಡುವುದು ಏನು? ಮಾಡುವುದು ಏನು? ಎಲ್ಲೆಲ್ಲೂ ಅಲ್ಲ, ಪಾಕಿಸ್ತಾನದಲ್ಲಿ ಅಲ್ಲ, ಅಫ್ಘಾನಿಸ್ತಾನದಲ್ಲಿ ಅಲ್ಲ, ನಮ್ಮ ಕರ್ನಾಟಕ ರಾಜ್ಯದ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳ ಅನ್ನುವಂಥ ಗ್ರಾಮದಲ್ಲಿ. ಧರ್ಮಸ್ಥಳ ಧರ್ಮಸ್ಥಳ. ನಾನು ಹೇಳೋದು, ಕಾರ್ಯಾಂಗ ಇರಲಿ ನ್ಯಾಯಾಂಗ ಇರಲಿ ಶಾಸಕಾಂಗ ಇರಲಿ ನಾವು ಈ ದೇಶದ ಒಳಿತಿಗೋಗಿ ಕೆಲಸ ಮಾಡುವವರು, ನಾವು ಸೌಜನ್ಯ ಪರವಾಗಿ ಹೋರಾಟ ಮಾಡುವವರು. ನಾವು ಎಲ್ಲಿ ಕೂಡ ಈ ದೇಶದ ಸಂವಿಧಾನವನ್ನು ದೂಷಣೆ ಮಾಡಲಿಲ್ಲ ಈ ದೇಶದ ಕಾನೂನನ್ನು ದೂಷಣೆ ಮಾಡಲಿಲ್ಲ ಯಾರು ಅದರ ಒಳಗಡೆ ಕೂತ್ಕೊಂಡು ದೂಷಣೆ ಮಾಡ್ತೀರಾ, ನಿಮ್ಗೂ ಕೂಡ ಒಳ್ಳೆಯದಲ್ಲ. ಭಾರತ ದೇಶ ಒಬ್ಬನಿಂದ ನಡೆಯುವುದಿಲ್ಲ. ಇದು ಇದು ಪ್ರಜಾತಂತ್ರ ವ್ಯವಸ್ಥೆ, ಪ್ರಜಾಪ್ರಭುತ್ವ ರಾಷ್ಟ್ರ ಇದು. ನಮಗೂ ಕೂಡ ಹಕ್ಕಿದೆ, ನಮಗೂ ಕೂಡ ಹಕ್ಕಿದೆ. ಹೇಳ್ದೆ ದೊಡ್ಡ ದೊಡ್ಡ ಬೊಗಳೆ ಬಿಡ್ತಾರಲ್ಲ ರಾಜಕೀಯ ವ್ಯಕ್ತಿಗಳು, ಈ ದೇಶಕ್ಕೋಸ್ಕರ ಸಾವಿರಾರು ಲಕ್ಷಾಂತರ ಜನ ರಕ್ತವನ್ನು ಅರ್ಪಣೆ ಮಾಡಿದ್ರು. ಅರ್ಪಣೆ ಮಾಡಿದ ಅವರು ಅರ್ಪಣೆ ಮಾಡಿದ್ದು, ನೀವು ಇವತ್ತು ರಕ್ತ ಕುಡಿತಿದ್ದೀರಿ ಪಾಪಿಗಳೇ, ರಾಜಕೀಯ ವ್ಯಕ್ತಿಗಳೇ. ಏನು ಕಾರ್ಯಾಂಗದ ವ್ಯವಸ್ಥೆ ಇದೆಯೋ ಇವತ್ತು ಈ ಪ್ರಜಾಪ್ರಭುತ್ವದ ರಕ್ತವನ್ನು ಕುಡಿತಿದ್ದೀರಿ ನೀವು ಪಾಪಿಗಳೇ, ಕುಡಿತಿದ್ದೀರಿ ನೀವು ನೀವು ರಾಕ್ಷಸರಾಗಿದ್ದೀರಿ ಇವತ್ತು ಕಾರ್ಯಾಂಗ. ಇದನ್ನು ನಿಲ್ಲಿಸಿ, ಇದನ್ನು ನಿಲ್ಲಿಸಿ. ಅದಕ್ಕೋಸ್ಕರ ನಮ್ಮ ಹೋರಾಟ ಬರೇ ಸೌಜನ್ಯ ಅನ್ನುವಂತ ಒಂದು ಮಗುವಿಗೆ ಅಲ್ಲ, ಇನ್ನು ಮುಂದಕ್ಕೂ ಕೂಡ ಒಂದು ಮಗುವನ್ನು, ಹೆಣ್ಣು ಮಗುವನ್ನು ಅತ್ಯಾಚಾರ ಮಾಡುವಂತ ಒಬ್ಬ ಪಾಪಿ ಯೋಚನೆ ಕೂಡ ಮಾಡಬಾರ್ದು. ನಾನು ಅತ್ಯಾಚಾರ ಇಂಥವಳನ್ನು ಮಾಡ್ತೇನೆ ಅಂತ ಹೇಳಿ ಅಂತ ಶಿಕ್ಷೆ, ಈ ಕ್ರೂರತೆ ಈ ಅತ್ಯಾಚಾರಿಗಳೇ ಆಗ್ಬೇಕು ಧರ್ಮಸ್ಥಳದಲ್ಲಿರುವಂತಹ ಕಾಮಂದರಿಗೆ.
ಇದಕ್ಕೋಸ್ಕರ ಹೋರಾಟ. ಇವ್ರು ತಿಳ್ಕೊಂಡಿದ್ದಾರೆ ದಿಲ್ಲಿಗೆ ಹೋಗಿ ಬಂದಾಯ್ತು ಅಂತೇಳಿ. ಅರೆ, ವಿಶ್ವಸಂಸ್ಥೆಗೂ ಕೂಡ ಹೋಗಿ ಕಂಪ್ಲೇಂಟ್ ಮಾಡ್ತೇವೆ, ವಿಶ್ವಸಂಸ್ಥೆಯಲ್ಲಿ ಕೂಡ ಕಂಪ್ಲೇಂಟ್ ಮಾಡ್ತೇವೆ. ಆ ಅಣ್ಣಪ್ಪ ಮಂಜುನಾಥ ಶಕ್ತಿಯನ್ನು ಕೊಡ್ಬೇಕು ನಮ್ಗೆ, ಅಲ್ಲಿ ಕೂಡ ಕಂಪ್ಲೇಂಟ್ ಮಾಡ್ಬೇಕು. ಯಾಕಂತ ಹೇಳಿದ್ರೆ ಭಾರತ ದೇಶದಲ್ಲಿ ನಮ್ಗೆ ನ್ಯಾಯ ಸಿಗುದಿಲ್ಲ ಅಂತ ಇನ್ನೆಲ್ಲೇ ಹೋಗ್ಬೇಕು ನಾವು? ಕೋರ್ಟಿನೊಳಗಡೆ ಮಾತಾಡ್ಲಿಕ್ಕೆ ಗೊತ್ತಿಲ್ಲ ನಮ್ಗೆ, ಹೊರಗಡೆ ಮಾತಾಡ್ಲಿಕ್ಕೆ ಗೊತ್ತಿಲ್ಲ. ಸಾರ್ವಜನಿಕವಾದಿ ಸಾವಿರ ಗಟ್ಲೆ ಜನ ಸೇರಿದ ಈ ಪ್ರಜಾ ಪ್ರಭುತ್ವ ವ್ಯವಸ್ಥೆಯಲ್ಲಿ ನ್ಯಾಯ ಕೇಳಲಿಕ್ಕೆ ಗೊತ್ತಿಲ್ಲ. Contempt, contempt, contempt. ಸತ್ಯ ಮಾತಾಡಿದ್ರೆ ಸತ್ತೇ ಹೋದ, ಅನ್ಯಾಯ ಮಾಡಿದವ ಅನ್ನ ತಿಂದ. ಇದು ಯಾವ ರೀತಿಯ ಗಾದೆ ಸ್ವಾಮಿ? ಇದನ್ನು ಯಾರ ಹತ್ರ ಕೇಳಬೇಕು? ನಾನು ಹೇಳುವಂಥದ್ದು ಹೆಚ್ಚಿಗೆ ಮಾತಾಡೋದಿಲ್ಲ, ಯಾಕಂತ ಹೇಳಿದ್ರೆ ಎಲ್ಲ ಹೋರಾಟಗಾರರು ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಒಂದು ಮೂವತ್ತು, ಮೂವತ್ತೆಂಟು, ನಲವತ್ತು ಹೋರಾಟ ಆಯಿತು. ಇಡೀ ರಾಜ್ಯದಲ್ಲಿ ನೂರಾರು ಹೋರಾಟಗಳಾಯ್ತು. ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಹೋರಾಟಗಳು ನಡೀಲಿಕ್ಕೆ ಪ್ರಾರಂಭ ಆಗಿದೆ. ಮೊನ್ನೆಯ ಒಂದು ಝಲಕ್ ನಮ್ದು ದಿಲ್ಲಿದ್ದು ಬರೇ ಸಾಂಕೇತಿಕ. ನಿಮ್ಮೆಲ್ಲರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ ಆ ಮಂಜುನಾಥ ದೇವರ, ಆ ಅಣ್ಣಪ್ಪ ಸತ್ಯ ದೇವತೆ, ನ್ಯಾಯ ದೇವತೆ, ಧರ್ಮ ದೇವತೆ ಆ ಅಣ್ಣಪ್ಪ ಸ್ವಾಮಿಯ ಶಕ್ತಿಯಿಂದ ನಾನು ನಂಬಿದಂತ ನನ್ನ ರಕ್ತೇಶ್ವರಿ, ನನ್ನ ಬೀಡಿನ ಮನೆ ಎಲ್ಲ ದೈವ ದೇವರುಗಳ ಶಕ್ತಿಯಿಂದ ಒನ್ ಫೋರ್ ಫೋರ್ ಸೆಕ್ಷನ್ ಇದ್ರೂ ಕೂಡ ನಾವು ಬೆಣ್ಣೆಯಿಂದ ಕೂದಲು ತೆಗೆದಾಗೆ ನಮ್ಮ ಏನು ಯಶಸ್ಸಿದೆ ಅದನ್ನು ಮುಟ್ಟಿ ಬಂದಿದ್ದೇವೆ ನಾವು. ಇವತ್ತು ಬರೇ ಕರ್ನಾಟಕ ರಾಜ್ಯ ಅಲ್ಲ, ಈ ದೇಶದ ಮೂಲ ಸ್ಥಾನದಲ್ಲಿ ನಮಗೆ ಒಂದು ಐವತ್ತರಿಂದ ನೂರು ಸುಪ್ರೀಂ ಕೋರ್ಟ್ ಲಾಯರ್ಗಳೊಂದು ಟೀಮ್ ರೆಡಿಯಾಗಿದೆ ಇವತ್ತು. ಹೆಮ್ಮೆ ಇದೆ ನಮಗೆ ಅದು. ಹೈಕೋರ್ಟ್ ಅಲ್ಲಿ ಕೂಡ ಎಷ್ಟೋ ಲಾಯರ್ಗಳು ನಿಮ್ಮ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ ಅಂತ ಬಂದಂತ ಒಂದು ಡೆಲ್ಲಿಯ ಹೋರಾಟದಿಂದಾಗಿ ನಮಗೆ ಎಷ್ಟು ಪ್ರಯೋಜನ ಆಗಿದೆ ಅಂತ ಹೇಳಿ ಇವತ್ತು ಸಾರ್ವಜನಿಕವಾಗಿ ಎಲ್ರಿಗೂ ಗೊತ್ತಾಗ್ತಿದೆ ಅತ್ಯಾಚಾರಿ ಯಾರು, ಯಾರು ಆ ದೊಡ್ಡಪ್ಪ, ಯಾರು ಚಿಕ್ಕಪ್ಪ, ಆ ಚಿಕ್ಕಪ್ಪನ ಮಗ ಯಾರು, ಇಡೀ ಲೋಕಕ್ಕೆ ಗೊತ್ತಾಗಿದೆ. ನಾನು ಹೇಳುವಂಥದ್ದು ಏನು, ತಮ್ಮಂದ ತಮ್ಮಣ್ಣ ಶೆಟ್ಟರು ಹೇಳ್ತಾರೆ ದೈವದ ಮಾತಿನಲ್ಲಿ, ಆದಷ್ಟು ಬೇಗ ಮುಂದೆ ಬಂದು ಮಾತಾಡಿ. ನಾನು ಇವತ್ತು ಹೇಳ್ತೇನೆ, ಮುಂದೆ ಬಂದು ಮಾತಾಡಿ, ಸತ್ಯವನ್ನು ಒಪ್ಪಿಕೊಳ್ಳಿ. ಏನು ಮೋಸ, ವಂಚನೆ, ದಗಲ್ಬಾಜಿ, ದಗ, ಈ ದಂಧೆಯನ್ನು ಬಿಡಿ.
ಸನಾತನ ಹಿಂದೂ ಧರ್ಮದ ಆಸ್ತಿ ಸನಾತನ ಹಿಂದೂ ಧರ್ಮಕ್ಕೆ ಬಿಟ್ಟುಕೊಡಿ. ಇಲ್ಲಾದ್ರೆ ಮುಂದಿನ ದನ ದಿನಗಳಲ್ಲಿ ಅಣ್ಣಪ್ಪನ ಶಾಪ ನಿಮ್ ನೆತ್ತಿ ಮೇಲೆ ಜಾಸ್ತಿ ದಿನ ಹೋಗುವುದಿಲ್ಲ. ನಿಮ್ಗೆ ಇವತ್ತೇ ಸಿಂಪ್ಟಮ್ ಪ್ರಾರಂಭ ಆಗಿದೆ. ಈ ನವರಾತ್ರಿಯ, ಏ, ಈ ಶಿವರಾತ್ರಿಯ ಹೊಸ ಸಂದರ್ಭದಲ್ಲಿ ನಿಮ್ಗೆ ಸೂಚನೆ ಸಿಗ್ಲಿಕ್ಕೆ ಶುರುವಾಗಿದೆ. ಧರ್ಮಸ್ಥಳದವರು ಇನ್ನಾದರೂ ಎಚ್ಚೆತ್ತುಕೊಳ್ಬೇಕು ಎಚ್ಚೆತ್ತುಕೊಳ್ಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಸೌಜನ್ಯ ಪರ ಹೋರಾಟಗಾರರು ಈ ದೇಶದ ಸಂವಿಧಾನಕ್ಕೆ ತಲೆಬಾಗಿ, ಈ ದೇಶದ ಕಾನೂನಿಗೆ ತಲೆಬಾಗಿ, ಈ ದೇಶದ ರಕ್ಷಣೆಯ ಅಂಗವಾಗಿ, ಈ ಸನಾತನ ಹಿಂದೂ ಧರ್ಮದ ರಕ್ಷಣೆಗೋಸ್ಕರ ನಮ್ಮ ತಲೆಯನ್ನು ಕೂಡ ಅಣ್ಣಪ್ಪನ ಪಾದದಲ್ಲಿ ಇಡ್ಲಿಕ್ಕೆ ನಾವು ತಯಾರಿದ್ದೇವೆ ತಯಾರಿದ್ದೇವೆ. ಮಂಜುನಾಥನ ಮೆಟ್ಟಲ್ಲಿ ನಮ್ಮ ಕುತ್ತಿಗೆಯನ್ನು ಕೊಂಡೋಗಿ ಇಡ್ತೇವೆ. ನಾವು ಸುಳ್ಳು ಹೇಳಲಿಲ್ಲ. ನಾವು ಇಷ್ಟ ತನಕ ಹನ್ನೆರಡು ವರ್ಷದಿಂದ ಹೇಳಿದ ಮಾತುಗಳೆಲ್ಲವೇ ಸತ್ಯ ಸತ್ಯ ಸತ್ಯ. ಇದನ್ನೇ ಹೇಳುವಂಥದ್ದು ನಾವು ನಾವು ಸುಳ್ಳು ಹೇಳ್ತಾ ಇಲ್ಲ. ನೀವುಗಳೇ ಕಾಮಂದರುಗಳೇ ಅತ್ಯಾಚಾರಿಗಳು, ನಿಮ್ಮ ಮನೆ ಮಕ್ಕಳೇ ಅತ್ಯಾಚಾರಿಗಳು. ಇದು ನಮ್ಮ ಪ್ರಮಾಣ, ಇದು ನಮ್ಮ ಪ್ರಮಾಣ, ಇದು ನಮ್ಮ ಪ್ರಮಾಣ. ಅದಕ್ಕೋಸ್ಕರ ಈ ಪ್ರಮಾಣವನ್ನು ಆ ಸುಬ್ರಹ್ಮಣ್ಯ ದೇವರ ಸನ್ಮುಖ ದೇವರ ಪಾದಕ್ಕೆ ಇಡುತ್ತಾ ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ನ್ಯಾಯಯುತವಾಗಿ ನಮಗೆ ಒಂದು ನ್ಯಾಯ ಸಿಗಲಿ ಇಲ್ಲ ಆದ್ರೆ ನ್ಯಾಯವನ್ನು ಹೇಗೆ ಪಡ್ಕೊಳ್ಬೇಕು ಅನ್ನುವಂಥ ಶಕ್ತಿ ಕೂಡ ನಮ್ಮ ಹತ್ರ ಇದೆ. ಆ ಕಿಚ್ಚಿನ ಕಾರ್ಯಕರ್ತರು ನಿರ್ಮಾಣ ಆಗ್ತಾ ಇದ್ದಾರೆ. ಸಿಟ್ಟನ್ನು ಕೈಗೆ ಕೊಡುವಾಗೆ ಮಾಡಬೇಡಿ ಅಂತ ಹೇಳುತ್ತಾ ಎಲ್ರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಒಂದೇ ಮಾತರಂ, ಜೈ ಶ್ರೀರಾಮ್.